ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ಮೂರು, ಕರ್ಮಯೋಗದಿಂದ ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಒಂದು. ಅರ್ಜುನ ಉವಾಚ ಜ್ಯಾಯಸಿ ಚೇತ್ ಕರ್ಮಣಸ್ತೆ ಮಾತಾ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೇ ಮಾಂ ನಿಯೋಜಯಸಿ ಕೇಶವ. ಅರ್ಥ. ಅರ್ಜುನನು ಕೇಳಿದನು, ಓ ಜನಾರ್ದನ, ಓ ಕೇಶವ, ಜ್ಞಾನವು ಕರ್ಮಕ್ಕಿಂತ ಉತ್ತಮ ಎಂಬುದು ನಿನ್ನ ಅಭಿಪ್ರಾಯವಾದರೆ ಇಂತಹ ಹಿಂಸಾತ್ಮಕ ಕ್ರಿಯೆಯಲ್ಲಿ ನನ್ನನ್ನು ತೊಡಗಿಸಲು ಏಕೆ ಬಯಸುತ್ತಿರುವೆ? ಶ್ಲೋಕ ಎರಡು. ವ್ಯಾಮಿಶ್ರೇಣೇವ ವಾಕ್ಯೇನ ಬುದ್ಧಿಂ ಮೋಹಯಸೀವ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋಹಮವಾಪ್ನುಯಾಂ. ಅರ್ಥ. ನಿನ್ನ ಮಾತುಗಳು ಪರಸ್ಪರ ವಿರೋಧಾಭಾಸದ್ದಾಗಿವೆ ಮತ್ತು ನನ್ನ ಮನಸ್ಸು ಈಗ ಗೊಂದಲಮಯವಾಗಿದೆ. ಹಾಗಾಗಿ ಯಾವ ನಿರ್ದಿಷ್ಟ ಮಾರ್ಗವು ನನಗೆ ಅತ್ಯಂತ ಪ್ರಯೋಜನಕಾರಿಯಾದುದು ಎಂದು ದಯಮಾಡಿ ಹೇಳುವನಂತಾಗು. ಶ್ಲೋಕ ಮೂರು. ಶ್ರೀ ಭಗವಾನುವಾಚ ಲೋಕೇಸ್ಮಿನ್ ದ್ವಿವಿಧಾ ನಿಷ್ಠಾ ಪುರಾ ಪ್ರೋಕ್ತಾ ಮಯಾ ನಘ ಜ್ಞಾನಯೋಗೇನ ಸಾಂಖ್ಯಾನಾಂ ಕರ್ಮಯೋಗೇನ ಯೋಗಿನಾಂ. ಅರ್ಥ. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಓ ದೋಷರಹಿತನೇ, ಈ ಜಗತ್ತಿನಲ್ಲಿ ಕಂಡುಬರುವ ಎರಡು ಮಾರ್ಗಗಳ ಬಗ್ಗೆ ನಾನು ಈ ಹಿಂದೆ ನಿನಗೆ ವಿವರಿಸಿದೆ. ಅನುಭವಜನ್ಯ ಜ್ಞಾನವನ್ನು ಅವಲಂಬಿಸಿದ ಪಂಡಿತರು ಅನುಸರಿಸುವ ಜ್ಞಾನ ಮಾರ್ಗ ಮತ್ತು ಕರ್ಮಗಳಲ್ಲಿ ತೊಡಗಿರುವ ಯೋಗಿಗಳು ಅನುಸರಿಸುವ ಕರ್ಮ ಮಾರ್ಗ. ಶ್ಲೋಕ ನಾಲ್ಕು. ನ ಕರ್ಮಣಾಮನಾರಂಭಾನ್ ನೈಷ್ಕರ್ಮ್ಯಂ ಪುರುಷೋಶ್ನುತೆ ನ ಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಛತಿ. ಅರ್ಥ: ಒಬ್ಬ ಮನುಷ್ಯನು ಭೌತಿಕ ಕರ್ಮಗಳಿಂದ ಮುಕ್ತವಾದ ದಿವ್ಯ ಪ್ರಜ್ಞೆಯ ಸ್ಥಿತಿಯನ್ನು ಕರ್ಮಗಳನ್ನು ಮಾಡದೇ ಇರುವುದರಿಂದ ಹೊಂದಲಾಗದು ಅಥವಾ ಬರಿಯ ವೈರಾಗ್ಯದಿಂದಲೂ ಪರಿಪೂರ್ಣತೆಯನ್ನು ಹೊಂದಲಾಗದು. ಶ್ಲೋಕ ಐದು. ನಹಿ ಕಶ್ಚಿತ್ ಕಣಮಪಿ ಜಾತು ತಿಷ್ಟತ್ಯಕರ್ಮಕೃತ್ ಕಾರ್ಯತೆ ಹ್ಯವಶಃ ಕರ್ಮ ಸರ್ವಃ ಪ್ರಕೃತಿಜೈರ್ಗುಣೈಃ. ಅರ್ಥ: ಕರ್ಮವನ್ನು ಮಾಡದೆ ಯಾರೂ ಒಂದು ಕ್ಷಣ ಕೂಡ ಇರಲಾಗದು. ವಾಸ್ತವವಾಗಿ ಎಲ್ಲ ಜೀವಿಗಳು ಭೌತಿಕ ಪ್ರಕೃತಿಯ ಪ್ರಭಾವದಿಂದ ಅವಶ್ಯವಾಗಿ ಕರ್ಮಗಳಲ್ಲಿ ತೊಡಗಿರಲೇಬೇಕಾಗುತ್ತದೆ. ಶ್ಲೋಕ ಆರು. ಕರ್ಮೇಂದ್ರಿಯಾಣಿ ಸಂಯಮ್ಯ ಯ ಆಸ್ತೆ ಮನಸಾ ಸ್ಮರನ್ ಇಂದ್ರಿಯಾರ್ಥಾನ್ ವಿಮೂಢಾತ್ಮ ಮಿಥ್ಯಾಚಾರಃ ಸ ಉಚ್ಯತೆ. ಅರ್ಥ: ಕರ್ಮೇಂದ್ರಿಯಗಳನ್ನು ನಿಗ್ರಹಿಸಿ ಮನಸ್ಸಿನಲ್ಲಿ ಇಂದ್ರಿಯ ವಿಷಯಗಳ ಕುರಿತು ಯೋಚಿಸುವವನನ್ನು ಮೂರ್ಖ ಮತ್ತು ಕಪಟಿ ಎಂದು ಹೇಳಲಾಗುತ್ತದೆ. ಶ್ಲೋಕ ಏಳು. ಯಸ್ತ್ವಿಂದ್ರಿಯಾಣಿ ಮನಸಾ ನಿಯಮ್ಯಾರಭತೇರ್ಜುನ ಕರ್ಮೇಂದ್ರಿಯೈಃ ಕರ್ಮಯೋಗಮಸಕ್ತಃ ಸ ವಿಶಿಷ್ಯತೆ. ಅರ್ಥ: ಆದಾಗ್ಯೂ ಓ ಅರ್ಜುನ, ತನ್ನ ಇಂದ್ರಿಯಗಳನ್ನು ಮಾನಸಿಕವಾಗಿ ನಿಗ್ರಹಿಸಿ ಫಲಾಸಕ್ತಿಗೆ ಅಂಟಿಕೊಳ್ಳದೆ ಅವುಗಳನ್ನು ಕರ್ಮಯೋಗದಲ್ಲಿ ತೊಡಗಿಸುವವನು ಉತ್ತಮನು. ಮುಂದಿನ ಭಾಗದಲ್ಲಿ ಅಧ್ಯಾಯ ಮೂರು ಕರ್ಮಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.